ಪ್ರಿಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದು ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಪ್ರಶ್ನೋತ್ತರ ವಿಡಿಯೋ. ಪಾಠ ಏಳು, ಅಮ್ಮ. ಲೇಖಕರು you are Ananthamurthy. ಪ್ರಶ್ನೋತ್ತರಗಳು. ಈ ಅಮ್ಮ ಪಾಠದ ಪ್ರಶ್ನೋತ್ತರ ವಿಭಾಗದಲ್ಲಿ ಮೊದಲೇನ್ ಮಾಡೋಣ ನಾವು? ಲೇಖಕರ ಪರಿಚಯವನ್ನ ನೋಡೋಣ. ಲೇಖಕರು ಯಾರು? You are Ananthamurthy ಅವರು ಲೇಖಕರು. ಲೇಖಕರ ಪರಿಚಯದಲ್ಲಿ ಲೇಖಕರ ಸ್ಥಳ, ಕಾಲ, ಕೃತಿಗಳು ಮತ್ತು ಪ್ರಶಸ್ತಿಗಳನ್ನೆಲ್ಲ ನೋಡ್ತಾ ಹೋಗೋಣ. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳು, ಚಿಂತಕರು ಹಾಗೂ ವಿಮರ್ಶಕರೆಂದು ಪ್ರಖ್ಯಾತರಾದವರು ಡಾಕ್ಟರ್ you are ಅನಂತಮೂರ್ತಿಯವರು. ಇವರ ಪೂರ್ಣ ಹೆಸರೇನು? ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತೇಳಿ. ಇವರ ಕಾಲ ಯಾವುದು? ಕ್ರಿಸ್ತಿ ಶಕ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ಪ್ರಮುಖ ಕೃತಿಗಳು ಯಾವ್ದಪ್ಪ ಅಂತಂದ್ರೆ ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಮುಂತಾದವು ಇವರ ಕಾದಂಬರಿಗಳು. ಹಾಗೆ ನೋಡಿ, ಆವಾಹನೆ ಎನ್ನುವಂಥದ್ದು ನಾಟಕ, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಇವು ಇವರ ಕಥಾ ಸಂಕಲನಗಳು. ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಮುಂತಾದ ಕವನ ಸಂಕಲನಗಳು. ಹೀಗೆ ವಿವಿಧ ಸಾಹಿತ್ಯದ ಪ್ರಕಾರಗಳಲ್ಲಿ ಇವರು ಏನ್ ಮಾಡಿದ್ದಾರೆ? ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಇವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು ನೋಡ್ತಾ ಹೋದ್ರೆ ಗೌರವ ಡಿಲಿಟ್, ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಭೂಷಣ ಪುರಸ್ಕಾರ, ಹಾಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಸಹ ಇವರಿಗೆ ಲಭಿಸಿದೆ. ಇದಿಷ್ಟು ಇವರ ಪ್ರಶಸ್ತಿಗಳು, ಕೃತಿಗಳು ಮತ್ತು ಸ್ಥಳ ಮತ್ತು ಕಾಲದ ಬಗ್ಗೆ. ಇದು you are Ananthamurthy ಅವರ ಒಂದು ಪರಿಚಯ. ಈಗೇನ್ ಮಾಡೋಣ, ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನ ನೋಡೋಣ. ಎಷ್ಟಿದೆ ಒಟ್ಟು? ಐದು ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ ಯಾವುದು? ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಯಾವ ಮಂತ್ರವನ್ನ ಕೇಳಿಕೊ ಹೇಳಿಕೊಳ್ಳುತ್ತಿದ್ದರು ಅಂತ ಇದೆ. ಅಂದ್ರೆ ಬಾಲ್ಯದಲ್ಲಿ ಲೇಖಕರಿಗೆ ಹುಲಿಯಿಂದ ಭಯವಾದಾಗ ಯಾವ ಮಂತ್ರವನ್ನ ಹೇಳ್ಕೊತಾ ಇದ್ರು ರಾತ್ರಿ ಮಲಗುವಾಗ ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ. ಬಾಲ್ಯದಲ್ಲಿ ಲೇಖಕರು ಭಯವಾದಾಗ ಅರ್ಜುನಃ ಫಲ್ಗುಣೋ ಪಾರ್ಥಃ ಕಿರೀಟಿಹಿ ಶ್ವೇತವಾಹನಃ ಎಂಬ ಮಂತ್ರವನ್ನ ಹೇಳಿಕೊಳ್ತಾ ಇದ್ರು. ಹಾಗೆ ಎರಡನೇ ಪ್ರಶ್ನೆ ನೋಡಿ, ಲೇಖಕರ ಮೊದಲ ವಿದ್ಯಾಗುರು ಯಾರು ಅಂತ ಇಲ್ಲಿ ಹೇಳಿದ್ದಾರೆ. ಲೇಖಕರ ಮೊದಲ ವಿದ್ಯಾಗುರು ಅವರ ಅಮ್ಮ.
ಮೂರನೇ ಪ್ರಶ್ನೆ, ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಅಂದ್ರೆ ಸಣ್ಣ ಕುಳಿಯೊಳಗಿನ ಕಪ್ಪು ಹುಳುವನ್ನ ದನ್ನಾದೇವಿ, ಗುಬ್ಬಿ ಎಂಬೆಲ್ಲ ಹೆಸರಿನಿಂದ ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಲೇಖಕರ ಬಾಲ್ಯದ ಪುನರಾವರ್ತಿತ ದೈನಿಕ ಯಾವುದಾಗಿತ್ತು? ಅಂದ್ರೆ ಬಾಲ್ಯದಲ್ಲಿ ಅವರು ಯಾವ ರೀತಿಯಾಗಿ ಅವರ ದೈನಂದಿನ ಜೀವನದಲ್ಲಿ ಪುನರಾವರ್ತಿತವಾದ ಪ್ರತಿದಿನ ಮಾಡುವಂತಹ ಕೆಲಸ ಯಾವುದಾಗಿತ್ತು ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ. ಯಾವುದಾಗಿತ್ತು ಹಾಗಾದ್ರೆ? ಕೃಷ್ಣಪ್ಪಯ್ಯ ಮೇಷ್ಟ್ರಿಗಾಗಿ ಆತಂಕದಲ್ಲಿ ಕಾಯುತ್ತಾ, ಅಂದ್ರೆ ಕೃಷ್ಣಪ್ಪಯ್ಯ ಮೇಷ್ಟ್ರಿಗಾಗಿ ದಿನಾ ಆತಂಕದಲ್ಲಿ ಕಾಯೋದು ಹಾಗೂ ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ, ಅಂದ್ರೆ ದಿನಾಲು ಅವ್ರು ಅವ್ರಿಗೆ ಪಾಠ ಹೇಳೋಕ್ ಬರ್ತಾ ಇರೋದ್ರಿಂದ ಇವತ್ತು ಮೇಷ್ಟ್ರಿಗೆ ಜ್ವರ ಬರ್ಲಿ ದೇವರೇ ಅಂತ ಹೇಳಿ ಅವ್ರು ದಿನಾ ದೈನಂದಿಕವಾಗಿ ಅದನ್ನ ಯೋಚನೆ ಮಾಡ್ತಾ ಇದ್ರು ಎಂದು ಮನಸ್ಸಲ್ಲೇ ಪ್ರಾರ್ಥಿಸುತ್ತಾ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರುವುದೇ ಲೇಖಕರ ಬಾಲ್ಯದ ಒಂದು ಪುನರಾವರ್ತಿತ ದೈನಿಕವಾಗಿತ್ತು. ಅಂದ್ರೆ ದಿನಾ ಅವರು ಮೇಷ್ಟ್ರು ಬರ್ತಾ ಇರೋದು ಅವ್ರಿಗೆ ಭಯ ಆಗ್ತಾ ಇತ್ತು. ಅಂದ್ರೆ ಅವ್ರಿಗೆ ಒಂದ್ ಅವರ ಬಾಲ್ಯದಲ್ಲಿ ಬರೀ ಆಟ ಆಡ್ಬೇಕು ಅನ್ನೋದು ಸಹಜ ತಾನೆ. ನಮ್ಗೂ ಇವಾಗ ಬಾಲ್ಯದಲ್ಲಿ ಬರೀ ಆಟ ಓಟ ಅಂದ್ರೆ ಬಹಳ ಇಷ್ಟ ಅಲ್ವಾ? ಹಾಗೆ ಅವರು ಬಾಲ್ಯದಲ್ಲಿರುವಾಗ ಅವ್ರಿಗೆ ಹಾಗೆ ಇರ್ತಾ ಇತ್ತು. ಯಾಕಂದ್ರೆ ಅವರು ಸ್ಟ್ರಿಕ್ಟ್ ಮೇಷ್ಟ್ರ ಆಗಿರೋದ್ರಿಂದ, ಬಹಳ ಒಂದ್ ರೀತಿಯ ಶಿಸ್ತಿನ ಮೇಷ್ಟ್ರ ಆಗಿರೋದ್ರಿಂದ ಅವ್ರಿಗೆ ಏನಾಗ್ತಾ ಇತ್ತು, ಭಯ ಆಗ್ತಾ ಇತ್ತು. ಆದ್ರಿಂದ ದಿನಾ ದೈನಂದಿಕವಾಗಿ ಸಂಜೆಯಲ್ಲಿ ಏನ್ ಯೋಚನೆ ಮಾಡ್ತಾ ಇದ್ರು, ಇವತ್ತು ಮೇಷ್ಟ್ರಿಗೆ ಜ್ವರ ಬರ್ಲಿ ದೇವ್ರೆ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಮನಸ್ಸಿನಲ್ಲಿ ಯೋಚನೆ ಮಾಡುವುದೇ ಅವರ ಒಂದು ಬಾಲ್ಯದ ದೈನಿಕವಾಗಿತ್ತು. ಐದನೇ ಪ್ರಶ್ನೆ ಏನು? ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಯಾರು? ಅಂದ್ರೆ ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ಅವ್ರ ಮನೆಗೆ ತಂದು ಕೊಡ್ತಾ ಇರೋರು ಯಾರು ಅಂತ ಇಲ್ಲಿ ಕೇಳಿದ್ದಾರೆ. ತಿಂಗಳಿಗೊಮ್ಮೆ ಕಾಫಿ ಬೀಜವನ್ನು ತಂದು ಕೊಡುತ್ತಿದ್ದವರು ಬ್ಯಾರಿಯೊಬ್ಬರು. ಬ್ಯಾರಿ ಅನ್ನುವಂತ ವ್ಯಕ್ತಿ ಅವರಿಗೆ ಅದನ್ನ ತಂದು ಕೊಡ್ತಾ ಇದ್ರು. ಇದಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳು. ಈಗ ಮುಂದಿನ ಭಾಗದಲ್ಲಿ ಯಾವ್ದು ನೋಡ್ತೀವಿ ನಾವು? ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಯನ್ನ ನೋಡ್ತಾ ಇದ್ದೀವಿ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಯಾವುದು? ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ? ಯಾವ ರೀತಿಯಾಗಿ ಅವರು ಅಕ್ಷರಾಭ್ಯಾಸವನ್ನ ಪ್ರಾರಂಭ ಮಾಡಿದ್ರು, ವಿದ್ಯೆಯನ್ನ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಇಲ್ಲಿ ಕೇಳಿದ್ದಾರೆ. ಲೇಖಕರಿಗೆ ಕೆರೆಕೊಪ್ಪದ ಮನೆಯಲ್ಲಿದ್ದಾಗಲೇ, ಅಂದ್ರೆ ಅವರು ಕೆರೆಕೊಪ್ಪದ ಮನೆಯಲ್ಲಿರುವಾಗಲೇ ಅವ್ರಿಗೆ ಅಕ್ಷರಾಭ್ಯಾಸ ಪ್ರಾರಂಭವಾಗಿದ್ದು. ಆಗ ಸ್ಕೂಲ್ ಹತ್ತಿರ ಇರ್ಲಿಲ್ಲ, ಅಂದ್ರೆ ಅವ್ರಿಗೆ ಸ್ಕೂಲ್ಗೆ ಹೋಗಿ ಅಕ್ಷರಾಭ್ಯಾಸ ಪ್ರಾರಂಭ ಆಗಿರ್ಲಿಲ್ಲ, ಮನೆಯಲ್ಲಿಯೇ, ಅಲ್ಲಿ ಸ್ಕೂಲ್ ಬೇರೆ ಹತ್ರ ಇರ್ಲಿಲ್ಲ. ಹಬ್ಬದ ದಿನ ಅದು ಅದು ಹಬ್ಬದ ದಿನ ಆಗಿರೋದ್ರಿಂದ ಅಲ್ಲಿ ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂದು ಹೇಳಿ, ಅಂದ್ರೆ ಶಾರದೆಯ ಸರಸ್ವತಿಯ ಸ್ತೋತ್ರವನ್ನ ಅಥವಾ ಶ್ಲೋಕವನ್ನು ಹೇಳಿ ಹೇಳಿಸಿ ಅವರಮ್ಮ ಲೇಖಕರಿಗೆ ನೆಲದಲ್ಲಿ ಮರಳನ್ನ ಹರಡಿ ಕೂರಿಸಿ ಅವರ ಬೆರಳುಗಳನ್ನ ಹಿಡಿದುಕೊಂಡು ಆ ಮರಳಿನಲ್ಲಿ ಏನ್ ಮಾಡ್ತಾರೆ, ಅ ಎಂಬ ಅಕ್ಷರವನ್ನ ಬರೆಸ್ತಿದ್ರು.
ಬರೆಯಿಸಿದ್ರು. ಈ ರೀತಿಯಾಗಿ ಅವರಿಗೆ ಅಕ್ಷರಾಭ್ಯಾಸ ಆರಂಭವಾಯಿತು. ಇನ್ನೊಂದ್ಸಲ ಇದನ್ನು ಓದ್ತೀನಿ ನೋಡಿ. ಲೇಖಕರಿಗೆ ಕೆರೆಕೊಪ್ಪದ ಮನೆಯಲ್ಲಿದ್ದಾಗಲೇ ಅಕ್ಷರಾಭ್ಯಾಸ ಪ್ರಾರಂಭವಾಗಿದ್ದು, ಆಗ ಸ್ಕೂಲ್ ಹತ್ತಿರ ಇರಲಿಲ್ಲ. ಹಬ್ಬದ ದಿನ ಅದು. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂದು ಹೇಳಿ ಲೇಖಕರ ಅಮ್ಮ ನೆಲದಲ್ಲಿ ಮರಳು ಹರಡಿ ಕೂರಿಸಿ ಅವರ ಬೆರಳನ್ನು ಹಿಡಿದುಕೊಂಡು ಅ ಎಂಬ ಅಕ್ಷರವನ್ನು ಬರೆಸಿದ್ದರು. ಹೀಗೆ ಲೇಖಕರ ಅಕ್ಷರಾಭ್ಯಾಸ ಆರಂಭವಾಗಿತ್ತು. ಇದು ಮೊದಲನೇ ಪ್ರಶ್ನೆಯ ಉತ್ತರ ಆಯ್ತು. ಈಗ ಎರಡನೇ ಪ್ರಶ್ನೆ ಯಾವ್ದು ಅಂತ ನೋಡೋಣ. ಎರಡನೇ ಪ್ರಶ್ನೆ ಯಾವುದು? ಮಳೆಗಾಲದಲ್ಲಿ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಬೇಕಿತ್ತು? ಅಂದ್ರೆ ಮಳೆಗಾಲ ಬರುವಾಗ, ಮಳೆಗಾಲ ಯಾವಾಗ ಶುರು ಆಗುತ್ತೆ? ಮೇ ಎಂಡು ಜೂನ್ ಜುಲೈ ಶುರು ಆಗುತ್ತಲ್ವಾ? ಆಗ ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲೆಲ್ಲ ಏನ್ ಮಾಡ್ತಾರೆ, ಹಲವಾರು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಮನೆಯ ಒಳಗಡೆ ಸಿದ್ಧತೆ, ತಿಂಡಿಗಳ ಬಗ್ಗೆ ಹಾಗೂ ಮನೆಯ ಆಚೆ ಬೇಕಾಗಿರುವಂತಹ ಸಿದ್ಧತೆಗಳನ್ನ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಯಾವಾಗ್ಲೂ ಬಿಡದೆ ನಾಲ್ಕು ತಿಂಗಳು ಮಳೆ ಸುರಿತಾ ಇರೋದ್ರಿಂದ ಅವ್ರಿಗೆ ಆವಾಗ ಬಹಳ ಕಷ್ಟ ಆಗುತ್ತೆ. ಆದ್ರಿಂದ ಮೊದ್ಲೇ ಅವ್ರು ಏನ್ ಮಾಡ್ತಾರೆ, ಸಿದ್ಧತೆಗಳನ್ನ ಮಾಡಿಟ್ಕೊಂಡಿರ್ತಾರೆ. ಹಾಗಾದ್ರೆ ಏನೇನ್ ಸಿದ್ಧತೆ ಮಾಡಿಟ್ಕೊಂಡಿರ್ತಾರೆ ನೋಡೋಣ. ಮಳೆಗಾಲದ ಆರಂಭಕ್ಕೆ ಮೊದಲೇ ಮನೆಯ ಕೆಲಸಕ್ಕೆ ಲೇಖಕರ ಸಂಬಂಧಿಕರು ಬರ್ತಾ ಇದ್ರು, ಅವ್ರವ್ರಿಗೆ ಹೆಲ್ಪ್ ಮಾಡ್ತಾ ಇದ್ರು. ಅಪ್ಪನ ಸ್ನೇಹಿತರು ಬರ್ತಾ ಇದ್ರು. ಏನೇನ್ ಸಿದ್ಧ ಮಾಡಿಟ್ಕೋತಾ ಇದ್ರು ನೋಡಿ ಇಲ್ಲಿ. ಒಣ ಸೌದೆ, ಅಕ್ಕಿ. ಒಣ ಸೌದೆ ಅಂದ್ರೆ ಬಿಸಿ ಬಿಸಿ ನೀರ್ ಸ್ನಾನ ಮಾಡೋದಕ್ಕೆ ಆಗಿ ಒಣ ಸೌದೆಗಳನ್ನ ಸ್ಟಾಕ್ ಮಾಡಿಟ್ಕೋತಾ ಇದ್ರು. ಇಲ್ಲದೆ ಇದ್ರೆ ಸೌದೆ ಏನಾಗಿರುತ್ತೆ, ಹಸಿ ಆಗಿದ್ರೆ ನೀರ್ ಕಾಯಿಸಕ್ಕೆ ಕಷ್ಟ ಆಗುತ್ತೆ. ಹಾಗೆಯೇ ಊಟಕ್ಕೆ ಅಕ್ಕಿ, ಬೇಳೆ, ಜೋನಿ ಬೆಲ್ಲ ಅಂದ್ರೆ ನೀರ್ ಬೆಲ್ಲ ಅಂತೀವಲ್ಲ, ಆ ರೀತಿಯ ಬೆಲ್ಲವನ್ನ ಸಂಗ್ರಹಿಸಲು ನೆರವಾಗುತ್ತಿದ್ದರು. ಬೇಸಿಗೆಯಲ್ಲಿ ಲೇಖಕರ ಅಮ್ಮ ಮಳೆಗಾಲದಲ್ಲಿ ಮಳೆಗಾಲದ ದಿನಗಳಿಗೆಂದು ಏನ್ ಮಾಡ್ತಾ ಇದ್ರು, ಹಪ್ಪಳ, ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನ ಒಣಗಿಸ್ತಾ ಇದ್ರು, ಒಣಗಿಸಿ ಇಡ್ತಾ ಇದ್ರು. ಬೇಸಿಗೆಯಲ್ಲಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಈ ರೀತಿ ಎಲ್ಲ ವಸ್ತುಗಳನ್ನ ಮಾಡಿಡ್ತಾ ಇದ್ರು. ಹೀಗೆ ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಈ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ರು. ಹಾಗೆ ಮೂರನೇ ಪ್ರಶ್ನೆ ಏನು? ನಸುಕಿನಲ್ಲಿ ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳು ಯಾವುವು? ಅಂದ್ರೆ ಬೆಳಗಿನ ಜಾವದಲ್ಲಿ ಇದ್ದಾಗ, ನಸುಕು ಅಂದ್ರೆ ಬೆಳಗಿನ ಜಾವ ಇದ್ದಾಗ ಅವರಿಗೆ ಯಾವದ್ರಿಂದ ಸಂತೋಷ ಆಗ್ತಾ ಇತ್ತು, ಯಾವ ಸಂಗತಿಯಿಂದ ಸಂತೋಷ ಆಗ್ತಾ ಇತ್ತು ಅನ್ನೋದನ್ನ ಇಲ್ಲಿ ಕೇಳಿದ್ದಾರೆ. ಹಾಗಾದ್ರೆ ಏನ್ ಅವ್ರಿಗೆ ಖುಷಿ ಕೊಡುವಂತ ಸಂಗತಿ ಅಂತಂದ್ರೆ, ಅವ್ರ ಏನ್ ಮಾಡ್ತಾ ಇದ್ರು ನೋಡಿ, ನಸುಕಿನಲ್ಲಿ ಎದ್ದು ಬೆಳಿಗ್ಗೆನೆ ಹೇಳ್ತಾ ಇದ್ರಂತೆ, ಎದ್ದು ಮನೆ ಎದುರು ಇರುವಂತ ಅರಣ್ಯದ ಅಂಚಿನಲ್ಲಿ, ಕಾಡಿನ ಅಂಚಿನಲ್ಲಿದ್ದ ಮನೆಯಲ್ಲಿ, ಹಳ್ಳಿಯಲ್ಲಿರುವಂತ ಮನೆಯಲ್ಲಿ ಕಾಡು ಸಹ ಹತ್ರ ಇರುತ್ತೆ, ಅರಣ್ಯದ ಅಂಚಿನಲ್ಲಿ ಇದ್ದ ರಂಜದ ಮರವೊಂದರಿಂದ, ರಂಜದ ಮರ ಇತ್ತು ಅಲ್ಲಿ, ಅಲ್ಲಿ ನೆಲದ ಮೇಲೆ ಚೆಲ್ಲಿರುತ್ತಿರುವಂತ ನಕ್ಷತ್ರಾಕಾರ ಹೋಲುವಂತ ರಂಜದ ಹೂವುಗಳನ್ನು ಆರಿಸಿ ತರ್ತಾ ಇದ್ರು. ಆ ರಂಜದ ಹೂವನ್ನು ನೀವು ನೋಡಿದರೆ, ಯಾಕಂತಂದ್ರೆ ಪಾಠ ಎಕ್ಸ್ಪ್ಲೇನ್ ಮಾಡುವಾಗ ಆ ರಂಜದ ಹೂವು ಹೇಗಿರುತ್ತೆ ಅನ್ನೋದನ್ನ ನಾನು ಅಲ್ಲಿ ತೋರಿಸಿದ್ದೀನಿ. ಅಂತ ರಂಜದ ಹೂವುಗಳು ಕೆಳಗಡೆ ಬಿದ್ದಿರ್ತಾ ಇತ್ತು, ಅದನ್ನು ಆರಿಸಿ ತರ್ತಾ ಇದ್ರು. ಹಾಗೆ ದೂರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಕಿತ್ತು ತರುತ್ತಿದ್ರು. ದೂರ್ವೆಯನ್ನ ಗಣೇಶನಿಗೆ ಹಾಕೋ ಸಲುವಾಗಿ ದೇವರ ಪೂಜೆಗಾಗಿ ಹುಲ್ಲಿನ ಮಧ್ಯದಲ್ಲಿರುವುದನ್ನ ಅದನ್ನು ಕಿತ್ತು ತರ್ತಾ ಇದ್ರು. ಕೇದಗೆ ಅರಳಿದೆಯೇ ಅಂದ್ರೆ ಕೇದಗೆ ಅನ್ನುವಂತಹ ಹೂವು, ಅದು ಹಳದಿ ಬಣ್ಣದ ಒಂದ್ ರೀತಿಯ ಎಲೆಯ ತರ ಇರುತ್ತೆ. ಆ ಹೂವನ್ನ ಅವರು ತಗೊಂಬರ್ತಾ ಇದ್ರು. ಅದು ಒಂದ್ ರೀತಿಯ ಬಹಳ ಸುವಾಸನಾಭರಿತವಾಗಿರುವಂತದ್ದು ಅದು. ಹಾಗೆ ಮರದ ಮೇಲಿನ ಗೂಡಿನಲ್ಲಿ ಮೊಟ್ಟೆ ಮರಿಯಾಯಿತೆ ಅಂದ್ರೆ ಪಕ್ಷಿಗಳಿಟ್ಟಿರುವಂತಹ ಮೊಟ್ಟೆ ಮರಿಯಾಯಿತೆ ಎಂದು ಬಿದಿರಿನ ಸಂಧಿಯಿಂದ ಏನ್ ಮಾಡ್ತಾ ಇದ್ರಂತೆ, ನಿತ್ಯವೂ ನೋಡ್ತಾ ಇದ್ರಂತೆ. ಈ ಎಲ್ಲ ಸಂಗತಿ ಲೇಖಕರಿಗೆ ಬಹಳ ಖುಷಿಯನ್ನು ಕೊಡ್ತಾ ಇದ್ರು ಕೊಡ್ತಾ ಇತ್ತು. ಅಂದ್ರೆ ಬೆಳಗಿನ ಜಾವದಲ್ಲಿ ಇದೆಲ್ಲ ಅವರಿಗೆ ಬಹಳ ಸಂತೋಷವನ್ನು ಉಂಟು ಮಾಡುವಂತ ಒಂದು ಸಂಗತಿಯಾಗಿತ್ತು. ಹೂ ತರೋದು, ಹೂ ಆರಿಸ್ ತರೋದು, ದುರ್ವೆಗಳನ್ನ ತರೋದು, ಕೇದಗೆ ಅರಳಿದೆಯಾ ನೋಡೋದು, ಮರದ ಮೇಲಿನ ಮ ಮ ಇದು ಆ ಪಕ್ಷಿಯ ಮರಿಗಳು ಮೊಟ್ಟೆ ಇಟ್ಟಿದ್ಯಾ ಅಂತ ನೋಡೋದು, ಆ ಮೊಟ್ಟೆ ಮರಿಯಾಯ್ತಾ ಅಂತ ನೋಡೋದು, ಇದೆಲ್ಲ ಅವ್ರಿಗೆ ಬಹಳ ಸಂತೋಷ ಕೊಡುವಂತ ಸಂಗತಿಯಾಗಿತ್ತಂತೆ. ಗೊತ್ತಾಯ್ತಲ್ವಾ? ಹಾಗೆ ಈಗ ಏನ್ ಮಾಡೋಣ, ನಾಲ್ಕನೇ ಪ್ರಶ್ನೆನ ನೋಡೋಣ. ನಾಲ್ಕನೇ ಪ್ರಶ್ನೆ ಯಾವುದು? ವಿಶೇಷ ಪದಾರ್ಥಗಳನ್ನ ಕಡವಾಗಿ ಪಡೆಯುತ್ತಿದ್ದ ಅಗತಿ ಹಾಗೂ ತೀರಿಸುತ್ತಿದ್ದ ಬಗೆ ಹೇಗೆ ಅಂತ ಕೇಳಿದ್ದಾರೆ. ಕಡ ಅಂತಂದ್ರೆ ಸಾಲವಾಗಿ ಪಡ್ಕೋತಾ ಇರೋದು ಕೆಲವೊಂದು ವಿಶೇಷ ಪದಾರ್ಥಗಳನ್ನು. ಅದು ಹೇಗೆ ಅನ್ನೋದು ನೀವು ಪಾಠದಲ್ಲೂ ಕೇಳಿಸ್ಕೊಂಡಿದ್ದೀರಾ. ಅಂದ್ರೆ ಅದು ಯಾವ ರೀತಿಯಾಗಿ ತೀರಿಸ್ತಾ ಇದ್ರು ಅಂತ ಇಲ್ಲಿ ಕೇಳಿದ್ದಾರೆ. ಏನ್ ವಸ್ತುಗಳನ್ನು ತಗೋತಾ ಇದ್ರು, ಅದನ್ನು ಹೇಗೆ ತೀರಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳಿದ್ದಾರೆ. ಅಂದ್ರೆ ವಿಶೇಷ ಪದಾರ್ಥಗಳೆಲ್ಲವನ್ನು ಕಡವಾಗಿ ಅಲ್ಲಿ ಪಡಿತಾ ಇದ್ರು. ಡೈರೆಕ್ಟ್ ದುಡ್ಡು ಕೊಟ್ಟು ತಗೊಳಕ್ ಅಲ್ಲಿ ಆಗ್ತಾ ಇರ್ಲಿಲ್ಲ. ಆ ರೀತಿಯ ಬಡತನ ಎಲ್ಲ ಇರೋದ್ರಿಂದ ಅಲ್ಲಿ ಏನ್ ಮಾಡ್ತಾ ಇದ್ರು, ಅದನ್ನು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ತಗೋತಾ ಇದ್ರು. ಯಾವ ರೀತಿಯಾಗಿ ವರ್ಷಕ್ಕೊಮ್ಮೆ ಅಂದ್ರೆ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಈ ರೀತಿ ಒಂದು ದೀಪಾವಳಿಯಿಂದ ಇನ್ನೊಂದು ದೀಪಾವಳಿ ಹಬ್ಬ ತನಕ ಆ ಕಡದ ಸಮಯ ಇರ್ತಾ ಇತ್ತು. ಹಾಗೆ ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಅಂದ್ರೆ ಈ ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಹಾಗೆ ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೆ, ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಈ ಕಡದ ಅವಧಿ ಆಗಿರ್ತಾ ಇತ್ತು. ಅಂದ್ರೆ ಒಂದು ವರ್ಷದ ತನಕ ಈ ಕಡದ ಅವಧಿ. ಅವರು ಬೆಳೆದ ಬೆಳೆಯಲ್ಲಿ ಅಡಿಕೆಯನ್ನು, ಬೆಳೆದಂತ ಯಾವ ಬೆಳೆ ಬೆಳೀತಾರೆ ಅಡಿಕೆಯನ್ನು ಅಥವಾ ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನ ತೀರಿಸ್ತಾ ಇದ್ರಂತೆ. ಈ ರೀತಿಯಾಗಿ ವಿಶೇಷ ಪದಾರ್ಥಗಳನ್ನು ಕಡವಾಗಿ ಪಡೀತಾ ಇದ್ರು ಹಾಗೂ ತೀರಿಸುತ್ತಿದ್ರು. ಇದನ್ನು ಹೇಗೆ ಅಂದ್ರೆ ಕಾಫಿ ಪುಡಿಯನ್ನು ಕೊಟ್ಟಾಗ ಒಂದು ವರ್ಷದ ಅವಧಿಯಲ್ಲಿ ಈ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಅಥವಾ ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬ ತನಕ ತಂದ್ಕೊಟ್ಮೇಲೆ ಇವಾಗ ತಂದ್ಕೊಟ್ಟಾಗ ಮುಂದಿನ ಗೌರಿ ಹಬ್ಬ ಅಥವಾ ಮುಂದಿನ ದೀಪಾವಳಿ ಅಥವಾ ಮುಂದಿನ ಯುಗಾದಿಗೆ ಅವರು ಏನ್ ಮಾಡ್ತಾ ಇದ್ರು, ಅವರು ಬೆಳೆದಂತ ಅಡಕೆಯನ್ನು ಅಥವಾ ಬದ ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನ ಅಂದ್ರೆ ಸಾಲವನ್ನ ತೀರಿಸ್ತಾ ಇದ್ರು. ಈ ರೀತಿ ಇದೆ, ಗೊತ್ತಾಯ್ತಲ್ವಾ? ಇನ್ನೊಂದ್ಸರಿ ಓದ್ತೀನಿ ನೋಡಿ. ವಿಶೇಷ ಪದಾರ್ಥಗಳೆಲ್ಲವನ್ನು ಕಡವಾಗಿ ಅವರು ಪಡೆಯುವುದು ವರ್ಷಕ್ಕೊಮ್ಮೆ, ಅಂದರೆ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೆ ಈ ಕಡದ ಅವಧಿ. ಅವರು ಬೆಳೆದ ಅಡಕೆಯನ್ನು ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನ ತೀರಿಸುತ್ತಿದ್ದರು. ಇದು ನಾಲ್ಕು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನ ನೋಡೋಣ. ಯಾವುದು ಮುಂದಿನ ಭಾಗದಲ್ಲಿ ಉತ್ತರಿಸುವಂತಹ ಪ್ರಶ್ನೆ? ಐದಾರು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ ಏನಿದೆ? ಮಲೆನಾಡಿನಲ್ಲಿ ಹುಲಿಗಳಿಂದ ಆಗುತ್ತಿದ್ದ ತೊಂದರೆಯ ಬಗ್ಗೆ ಹೇಗೆ ವರ್ಣಿಸಲಾಗಿದೆ? ಯಾವ ರೀತಿ ತೊಂದರೆ ಆಗ್ತಾ ಇತ್ತು ಮಲೆನಾಡಿನಲ್ಲಿ ಹುಲಿ ಹುಲಿಗಳಿಂದ ಸಂಜೆಯ ಸಮಯದಲ್ಲಿ ಏನ್ ತೊಂದರೆ ಆಗ್ತಾ ಇತ್ತು ಅನ್ನೋದನ್ನ ಇಲ್ಲಿ ನೋಡೋಣ. ಲೇಖಕರ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು, ತುಂಬಾ ಹುಲಿಗಳ ಕಾಟ ಇತ್ತಂತೆ. ಕೊಟ್ಟಿಗೆಯ ದನಗಳೆಲ್ಲ ಇದ್ದವಲ್ಲ, ಹುಲಿಗಳ ಭಯಕ್ಕೆ ಗಡಗಡ ಅಂತ ನಡುಗಲು ಶುರು ಮಾಡ್ತಾ ಇದ್ವಂತೆ. ನಡುಗ್ತಾ ಇತ್ತು, ಭಯ ಆಗ್ತಾ ಇತ್ತು. ಹುಲಿ ಕೂಗ್ತು ಅಂದ್ರೆ ಅವಕ್ಕೆ ಭಯ ಆಗ್ತಾ ಇತ್ತು. ಲೇಖಕರು ಮತ್ತು ಅವರಮ್ಮ, ಅವರ ಅಜ್ಜ ಚಿಮಣಿ ದೀಪದ ಬೆಳಕಿನಲ್ಲಿ, ಚಿಮಣಿಯ ದೀಪದ ಲ್ಯಾಟಿನ್ ಬೆಳಕಿನಲ್ಲಿ ಏನ್ ಮಾಡ್ತಾ ಇದ್ರು, ಒಳಗಡೆ ಕೂತ್ಕೊಂಡು ಕಾಯ್ತಾ ಇರ್ತಾ ಇದ್ರು. ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿ ಬಿಡುತ್ತದೆಯೋ ಅಂತೇಳಿ ಕಾಯುತ್ತಿರುವುದೇ ದಿನದ ಅವರ ಕೆಲಸ ಆಗಿತ್ತು. ಹಾಗೆ ಮನೆಗೆ ನಿತ್ಯ ಬರುವಂತ, ದಿನನಿತ್ಯ ಬರುವಂತ ಆಳುಗಳು ಬಂದಾಗ ಏನ್ ಮಾತಿಗೆ ಶುರು ಮಾಡೋದೇ ಈ ಹುಲಿಯಿಂದ ಆರಂಭ ಮಾಡ್ತಾ ಇದ್ರು. ಯಾವ ರೀತಿಯಾಗಿ ನೋಡಿ, ಯಾವುದೋ ದನವನ್ನ ಕಾಡಲ್ಲಿ ಹಿಡಿತು, ಯಾವುದೋ ದನನ್ನ ಹುಲಿ ಕಾಡಲ್ಲಿ ಹಿಡಿತು, ಇವತ್ತು ಅವ್ರ ಮನೆ ದನ ಹೋಯ್ತು, ಅವತ್ ಇವ್ರ ಮನೆ ದನ ಹೋಯ್ತು ಅಂತೇಳಿ ಹೀಗೇ ಮಾತಾಡ್ಕೋತಾ ಇರ್ತಾ ಇದ್ರಂತೆ. ಮಾತು ಶುರುವಾಗೋದೇ ಹುಲಿಯ ಒಂದು ರೀತಿ, ಹುಲಿಯ ಮಾತಿನಿಂದ, ಅಂದ್ರೆ ಹುಲಿಯ ವಿಷಯವಾಗಿ ಮಾತು ಪ್ರಾರಂಭವಾಗ್ತಾ ಇತ್ತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ಏನಾಗ್ತಾ ಇದೆ, ನಿಜವಾದ ಹಸಿದ ಕಣ್ಣುಗಳ ಕೋರೆ ದಾಡಿಯ ಮುಖದ ರೀತಿಯಲ್ಲಿ ಇರ್ತಾ ಇತ್ತು, ಮುಖವಾಗಿತ್ತು. ಅಂದ್ರೆ ಹುಲಿಯಿಂದ ಬಹಳ ತೊಂದರೆ ಆಗ್ತಾ ಇತ್ತು. ಆ ಹಸಿದಿರೋ ಹುಲಿ ಏನ್ ಮಾಡ್ತಾ ಇತ್ತು, ದಿನಾಲು ಒಂದೊಂದು ಹಸುಗಳನ್ನ ದನಗಳನ್ನ ತಿಂತಾ ಇತ್ತು, ಅದ್ರ ಆಹಾರ ಅದ ಆಗ್ತಾ ಇತ್ತು ಅಂತ ಇಲ್ಲಿ ಹೇಳಿದಾರೆ ನೋಡಿ. ಮಲೆನಾಡಿನಲ್ಲಿ ಹುಲಿಗಳಿಂದ ಆಗುತ್ತಿದ್ದ ತೊಂದರೆಯ ಬಗ್ಗೆ ಹೇಗೆ ವರ್ಣಿಸಲಾಗಿದೆ ಅಂತೇಳಿ ಈಗ ಇದನ್ನೊಂದ್ಸಲಿ ಓದ್ತೀನಿ ನೋಡಿ. ಲೇಖಕರ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ಕೊಟ್ಟಿಗೆಯ ದನಗಳು ಗಡಗಡ ನಡುಗಲು ಶುರು ಮಾಡುತ್ತಿತ್ತು. ಲೇಖಕರು, ಅವರಮ್ಮ, ಅವರಜ್ಜ ಚಿಮಣಿ ದೀಪದ ಬೆಳಕಿನಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿ ಬಿಡುತ್ತದೆಯೋ ಎಂದು ಕಾಯುತ್ತಿದ್ದರು. ಮನೆಗೆ ನಿತ್ಯ ಆಳು ಕಾಳುಗಳು ಬಂದಾಗ ಮಾತು ಶುರು ಮಾಡು ಆಗುತ್ತಿದ್ದುದು ಅಥವಾ ಮಾಡುತ್ತಿದ್ದುದು ಯಾವುದೋ ದನವನ್ನು ಕಾಡಲ್ಲಿ ಹಿಡಿತು, ಅವರ ದನ ಹೋಯಿತು, ಇವರ ಮನೆಯ ದನ ಹೋಯಿತು. ಹೀಗೆ ಮಲೆನಾಡಿನಲ್ಲಿ ಹುಲಿಯಾಗ ನಿಜವಾದ ಹಸಿದ ಕಣ್ಣುಗಳ ಕೋರೆಯ ದಾಡಿಯ ಮುಖದಂತೆ ಕಾಣ್ತಾ ಇತ್ತು ಅನ್ನೋದನ್ನಿಲ್ಲಿ ಹೇಳಿದ್ದಾರೆ. ಇದು ಮೊದಲನೇ ಪ್ರಶ್ನೆ ಉತ್ತರ ಆಯ್ತು. ಎರಡನೇ ಪ್ರಶ್ನೆಯನ್ನ ನೋಡೋಣ.
ಎರಡನೇ ಪ್ರಶ್ನೆ ಏನು? ಒರಿಜಿನಲ್ ಹಾಗೂ ಚರಟದ ಕಾಪಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನ ವಿವರಿಸಿ. ಅಂದ್ರೆ ಒರಿಜಿನಲ್ ಪೌಡರ್ ಡೈರೆಕ್ಟ್ ಆಗಿ ಬಿತ್ ಮಾಡಿ ಹೊಸದಾಗಿ ಫ್ರೆಶ್ ಪೌಡರ್ನ ಯಾವ ರೀತಿಯಾಗಿ ಕಾಪಿನ ಮಾಡ್ತಾ ಇದ್ರು, ಹಾಗೆ ಅದು ಮಾಡಿ ಸೋಸಿದ ಚರಟದ ಕಾಪಿಯನ್ನು ಯಾವ ರೀತಿ ಸಿದ್ಧಗೊಳಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಕೇಳಿದ್ದಾರೆ ನೋಡಿ. ಒರಿಜಿನಲ್ ಕಾಫಿ ಪುಡಿಯ ಕಾಫಿ ಬೀಜವನ್ನ ಆಗಲೇ ಹುರಿದು, ಆಗಲೇ ಹುರಿತಾರಂತೆ, ಆಗಲೇ ಪುಡಿ ಮಾಡ್ತಾರೆ. ಚೆನ್ನಾಗಿರುವಂತ ಕಾಫಿ ಬೀಜನ ಆಗ್ಲೇ ಫ್ರೆಶ್ ಆಗಿ ಹುರಿದು, ನಾವಿಲ್ಲಿ ಪೌಡರ್ ತಂದು ಮಾಡ್ತೀವಲ್ಲ ಪ್ಯಾಕೆಟ್, ಆ ರೀತಿ ಅಲ್ಲ, ಒರಿಜಿನಲ್ ಕಾಫಿನ ಆಗ್ಲೇ ಹುರಿದು ಆಗ್ಲೇ ಪುಡಿ ಮಾಡಿ ಆಗಲೇ ಕುದಿಯುವ ನೀರಿಗೆ ಬೆರೆಸಿ ಮುಚ್ಚಿಟ್ಟು ಅದರ ಗಸಿ ಇಳಿಯುವಷ್ಟು, ಅಂದ್ರೆ ಅದು ಸ್ಟ್ರಾಂಗ್ ಆಗುವಷ್ಟು ಹೊತ್ತು ಕಾದು ಅದಕ್ಕಾಗಿಯೇ ಇದ್ದ ಬಟ್ಟೆಗೆ ಸುರಿದು ಹಿಂಡಿ, ಅಂದ್ರೆ ಸೋಸೋದು, ಡಿಕಾಕ್ಷನ್ ಇಳಿಯುವಾಗ ಕಳೆದುಕೊಂಡ ಉಷ್ಣಾಂಶವನ್ನ ಬಿಸಿ ಬಿಸಿ, ಅಂದ್ರೆ ಆ ಡಿಕಾಕ್ಷನ್ ಇರುವಾಗ ಬಿಸಿ ಬಿಸಿಯಾದಂತ ಎಮ್ಮೆಯ ಹಾಲಿಗೆ ಬೆರೆಸಿ ಹದ ಮಾಡಿ ಕಾಫಿ ಮಾಡುವುದು ಸಾಮಾನ್ಯವಾಗಿತ್ತು. ಈ ಎಲ್ಲ ವರ್ಣನೆಗಳು ಒರಿಜಿನಲ್ ಕಾಫಿಗಿವೆ ನಮ್ಗೆ. ಆದ್ರೆ ಚರಟದ ಕಾಫಿಗೆ ನೋಡಿ, ಈ ಕಾಫಿಯ ಘಮಘಮದ ವಾಸನೆ ಕೊಂಚವಾದ್ರೂ ಉಳಿಸಿಕೊಂಡ ಅದರ ಚರಟವನ್ನ ಕುದಿಸಿ, ಎಲ್ಲರಿಗೂ ಕಾಫಿ ಸೋಸಾದ್ಮೇಲೆ ಅಡಿಗಿರುತ್ತಲ್ಲ ಅದು ಉಳ್ಕೊಂಡಿರೋದು, ಅದ್ರಲ್ಲಿ ಸ್ವಲ್ಪ ಇದ್ದ ಬದ್ದಷ್ಟು ಅಂತೀವಲ್ಲ, ಆ ರೀತಿ ಸ್ವಲ್ಪ ವಾಸನೆ ಉಳಿಸ್ಕೊಂಡಿರುವಂತ ಕಾಫಿಗೆ ಚರಟವನ್ನ ಕುದಿಸಿ ಅದ್ರಲ್ಲಿ ತಿರ್ಗಾ ಸ್ವಲ್ಪ ಹಾಲು ನೀರು ಹಾಕಿ ಆ ಚರಟವನ್ನು ಕುದಿಸಿ ಮಾಡಿದ ಕಾಫಿಯೇ ಚರಟದ ಕಾಫಿ. ಯಾವ ರೀತಿ ಇದೆ ನೋಡಿ, ಒರಿಜಿನಲ್ ಕಾಫಿಗೂ ಚರಟದ ಕಾಫಿಗೂ ಸಿದ್ಧತೆ. ಒರಿಜಿನಲ್ ಕಾಫಿಗೆ ಎಷ್ಟು ಕಷ್ಟ ನೋಡಿ, ಆಗಲೇ ಬೀಜವನ್ನ ಹುರಿಬೇಕು, ಪುಡಿ ಮಾಡ್ಬೇಕು, ಕುದಿಯುವ ನೀರಿಗೆ ಹಾಕಿ ಮುಚ್ಚಿಡ್ತಾರೆ, ಕಸಿ ಇಳಿಯುವಷ್ಟು ಹೊತ್ತು ಕಾತಾರೆ, ಅದಕ್ಕಾಗಿ ಇದ್ದ ಬಟ್ಟೆಗೆ ಸುರಿದು ಹಿಂಡಿ ಡಿಕಾಕ್ಷನ್ ಇಳಿಯುವಾಗ ಅದರ ಉಷ್ಣಾಂಶವನ್ನ ಬಿಸಿ ಬಿಸಿ ಕಳೆದುಕೊಂಡಾಗ ಬಿಸಿ ಬಿಸಿ ಎಮ್ಮೆ ಹಾಲಿಗೆ ಸೇರಿಸ್ತಾರೆ, ಬೇರಿಸಿ ಹದ ಮಾಡಿ ಕಾಫಿ ಮಾಡ್ತಾರೆ. ಇದು ಸಾಮಾನ್ಯ. ಆದ್ರೆ ಚರಟದ ಕಾಫಿ ಕತೆ ಏನು? ಅದರ ಘಮಘಮದ ವಾಸನೆ ಕೊಂಚವಾಗಿ ಉಳಿಸ್ಕೊಂಡು ಅದರ ಚರಟವನ್ನ ಕುದಿಸಿ ಮಾಡಿದ ಕಾಫಿಯೇ ಚರಟದ ಕಾಫಿ. ಇದು ಎರಡನೇ ಪ್ರಶ್ನೆಯ ಉತ್ತರ. ಈಗ ನಾವೇನ್ ಮಾಡೋಣ, ಸಂದರ್ಭನ ನೋಡ್ತಾ ಹೋಗೋಣ. ಸಂದರ್ಭ ಸಹಿತ ಸ್ವಾರಸ್ಯವನ್ನ ವಿವರಿಸಿ ಅಂತ ಇದೆ. ಸಂದರ್ಭ ಇದು ಮೊದಲನೇದು ಯಾವುದು? ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಇದು ಮೊದಲನೇ ಪ್ರಶ್ನೆ. ಎಲ್ಲಿ ನಮ್ಗೆ ಎರಡು ಮೂರು ವಾಕ್ಯದ ಪ್ರಶ್ನೆಯಲ್ಲೇ ನಮ್ಗೆ ಒಂದು ಸೆಂಟೆನ್ಸ್ ಬಂದಿತ್ತು ಅಂದ್ರೆ, ಲೇಖಕರಿಗೆ ವಿದ್ಯಾಭ್ಯಾಸ ಆರಂಭಿಸುವಾಗ ಹೇಳಿದಂತ ಒಂದು ಸರಸ್ವತಿಯ ಒಂದು ಶ್ಲೋಕ ಇದು ಅಲ್ವಾ. ಇಲ್ಲಿ ನಾವು ಇಲ್ಲೇನ್ ಮಾಡ್ಬೇಕು, ಇದು ಯಾವ ಸಂದರ್ಭ ಅನ್ನೋದ್ರಲ್ಲಿ ನಮ್ಗೆ ಗೊತ್ತಿರುತ್ತೆ, ಆದ್ರೂ ಇದೇನು ಈ ಪ್ರೊಸೀಜರ್ ಪ್ರಕಾರನೇ ನಾವು ಹೇಳ್ಕೊಂಡು ಹೋಗ್ಬೇಕಾಗತ್ತೆ. ಆಯ್ಕೆ, ಸಂದರ್ಭ ಮತ್ತು ಇದರ ಸ್ವಾರಸ್ಯದ ಬಗ್ಗೆ ಹೇಳ್ಬೇಕು. ಹಾಗಾದ್ರೆ ಆಯ್ಕೆ ಏನಿದೆ?
ಈ ವಾಕ್ಯವನ್ನ you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಏನ್ ಹೇಳುತ್ತೆ? ಲೇಖಕರ ಮೊದಲ ವಿದ್ಯಾಗುರು ಅವರ ಅಮ್ಮ. ಅವರು ಕೆರೆಕೊಪ್ಪದ ಮನೆಯಲ್ಲಿದ್ದಾಗ ಅವರಿಗೆ ಅಕ್ಷರಾಭ್ಯಾಸ ಪ್ರಾರಂಭವಾಯಿತು. ಆಗ ಸ್ಕೂಲ್ ಹತ್ತಿರ ಇರಲಿಲ್ಲ. ಅವರ ಅಮ್ಮ ಹಬ್ಬದ ದಿನ ನೆಲದಲ್ಲಿ ಮರಳು ಹರಡಿ ಲೇಖಕರನ್ನು ಕೂರಿಸಿ ಅವರ ಬೆರಳು ಹಿಡಿದು ಆ ಅ ಎಂಬ ಅಕ್ಷರ ಬರೆಯಿಸುವ ಪೂರ್ವದಲ್ಲಿ ಮೇಲಿನಂತೆ ಶ್ಲೋಕವನ್ನ ಉಚ್ಚರಿಸಿದ್ದರು ಎಂದು ಲೇಖಕರು ತಾವು ಅಕ್ಷರಾಭ್ಯಾಸ ಪ್ರಾರಂಭಿಸಿದ ದಿನಗಳನ್ನ ಸ್ಮರಿಸಿದ್ದಾರೆ. ಆ ಸಂದರ್ಭ ಬಂದಿದೆ. ಅಂದ್ರೆ ಅವರು ದಿನಗಳನ್ನು ಸ್ಮರಿಸಿದಂತಹ ಸಂದರ್ಭ, ಅಂದ್ರೆ ಅಕ್ಷರಾಭ್ಯಾಸದ ಒಂದು ಬಾಲ್ಯದ ದಿನವನ್ನು ಸ್ಮರಿಸಿದಂತಹ ಸಂದರ್ಭ ಇದಾಗಿದೆ. ಸ್ವಾರಸ್ಯ ಏನ್ ಹೇಳುತ್ತೆ? ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುವ ಮೊದಲು ವಿದ್ಯಾಧಿ ದೇವತೆಯಾದ ಶಾರದೆಯನ್ನು ಸ್ಮರಿಸಿ ಶ್ಲೋಕವನ್ನ ಹೇಳುತ್ತಾರೆ ಎಂದು ಹೇಳುವ ಸ್ವಾರಸ್ಯ ಇದಾಗಿದೆ. ಇದು ಮೊದಲನೇ ಪ್ರಶ್ನೆ ಉತ್ತರ ಆಯ್ತು. ಈಗ ಎರಡನೇ ಪ್ರಶ್ನೆ ಯಾವುದು ಅಂತ ನೋಡೋಣ. ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು. ಅಂದ್ರೆ ಇಲ್ಲಿ ಅವ್ರಿಗೂ ಉದ್ದ ಕೂದಲು, ಯಾಕಂದ್ರೆ ಅವ್ರಿಗೆ ಚವಲ ಆಗ್ತಾ ಇರೋದ್ರಿಂದ ಉದ್ದ ಕೂದಲಿತ್ತು. ಅದರಿಂದ ಇಲ್ಲಿ ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು ಅನ್ನೋದನ್ನ ಅವರು ಯಾವಾಗ ಯಾಕೆ ಹೇಳಿದ್ದಾರೆ ಅನ್ನೋದು ನೋಡ್ತಾ ಹೋಗೋಣ. ಆಯ್ಕೆ. ಈ ವಾಕ್ಯವನ್ನ you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಲೇಖಕರು ತಮಗೆ ಚೌಲವಾಗುವುದಕ್ಕೆ ಮೊದಲು ರಂಜದ ಹೂಗಳನ್ನು ಮುಡಿದುಕೊಳ್ಳುತ್ತಿದ್ದುದರ ಬಗ್ಗೆ ತಿಳಿಸುತ್ತಾ ತಮಗೆ ಉದ್ದ ಕೂದಲಿದ್ದುದನ್ನು ಸ್ಮರಿಸುತ್ತಾ ಆ ಮಾತನ್ನು ಈ ಮಾತನ್ನ ಹೇಳುತ್ತಾರೆ. ಲೇಖಕರಿಗೆ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು. ಮಗಳು ಬೇಕೆಂಬುದು ಅವರ ಅಮ್ಮನ ಆಸೆಯೂ ಆಗಿತ್ತು. ಅವರು ಒಂದೊಂದು ಸಾರಿ ಲೇಖಕರಿಗೆ ಹುಡುಗಿಯರ ಉಡುಪು ತೊಡಿಸಿ ರಂಜದ ಹೂವು ಮುಡಿಸುತ್ತಿದ್ದುದನ್ನು ಸ್ಮರಿಸಿಕೊಂಡಿದ್ದಾರೆ. ಅಂದ್ರೆ ಅವರ ಬಾಲ್ಯದಲ್ಲಿ ಅವರಿಗೆ ಉದ್ದ ಕೂದಲಿರುವಂತಹ ಸಂದರ್ಭದ ಸಂದರ್ಭ ಅಂದ್ರೆ ಸ್ಮರಿಸಿಕೊಂಡಂತಹ ಸಂದರ್ಭ ಇದಾಗಿದೆ. ಸ್ವಾರಸ್ಯ ಏನ್ ಹೇಳುತ್ತೆ? ಲೇಖಕರನ್ನು ಬಾಲ್ಯದಲ್ಲಿ ಅವರನ್ನು ಅಂದ್ರೆ ಅವರ ಅಮ್ಮ ಅಂದ್ರೆ ಅವರನ್ನು ಹೆಣ್ಣು ಮಗುವಿನಂತೆ ಅಲಂಕರಿಸುತ್ತಿದ್ದ ದಿನಗಳನ್ನು ತಿಳಿಸುವ ಸ್ವಾರಸ್ಯವಿದಾಗಿದೆ. ಅಂದ್ರೆ ಲೇಖಕರನ್ನ ಬಾಲ್ಯದಲ್ಲಿ ಅವರಮ್ಮ ಯಾವ ರೀತಿಯಾಗಿ ಹೆಣ್ಣು ಮಗುವಿನಂತೆ ಅಲಂಕರಿಸ್ತಾ ಇದ್ರು ಅನ್ನೋದನ್ನ ತಿಳಿಸುವಂತಹ ಸ್ವಾರಸ್ಯ ಇದಾಗಿದೆ. ಅವರನ್ನು ಅಂದ್ರೆ ಲೇಖಕರನ್ನು, ಯಾರು? ಅವರ ಅಮ್ಮ. ಬಾಲ್ಯದಲ್ಲಿ ಅವರ ಅಮ್ಮ ಹೆಣ್ಣು ಮಗುವಿನಂತೆ ಅಲಂಕರಿಸುತ್ತಿದ್ದ ದಿನಗಳನ್ನು ತಿಳಿಸುವ ಸ್ವಾರಸ್ಯ ಇದಾಗಿದೆ. ಇದು ಎರಡನೆಯ ಸಂದರ್ಭ. ಮೂರನೇ ಸಂದರ್ಭ ಯಾವುದು? ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ. ಅಂದ್ರೆ ಇದು ಅವರ ದೈನಂದಿನ ಕಾರ್ಯ ಅನ್ನೋದು ನೆನಪಾಗತ್ತೆ. ಯಾಕಂದ್ರೆ ಒಂದು ವಾಕ್ಯದ ಪ್ರಶ್ನೆಯಲ್ಲಿ ನಾವು ನೋಡಿದ್ವಿ ಇದು ಅಲ್ವಾ? ಆಯ್ಕೆ. ಈ ವಾಕ್ಯವನ್ನ you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಲೇಖಕರಿಗೆ ಬಾಲ್ಯದಲ್ಲಿ ಕೃಷ್ಣಪ್ಪಯ್ಯ ಎಂಬ ಮೇಷ್ಟ್ರು ಮನೆ ಪಾಠ ಹೇಳಿಕೊಡುತ್ತಿದ್ರು. ಅವರು ಬಹಳ ಕಟ್ಟುನಿಟ್ಟಿನ ವ್ಯಕ್ತಿಯಾಗಿದ್ದರು.
ಲೇಖಕರು ಅಮ್ಮನ ಹಾಡುಗಳನ್ನು ಕೇಳುತ್ತಾ ರಂಜದ ಹೂಗಳನ್ನು ಪೋಣಿಸುತ್ತಾ ಕೃಷ್ಣಪ್ಪಯ್ಯ ಮೇಷ್ಟ್ರಿಗಾಗಿ ಆತಂಕದಲ್ಲಿ ಕಾಯುತ್ತಾ ಮನಸ್ಸಿನಲ್ಲಿ ಈ ಮೇಲಿನಂತೆಯೇ ಪ್ರಾರ್ಥಿಸುವ ಸಂದರ್ಭವಿದಾಗಿದೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ? ಏನ್ ಪ್ರಾರ್ಥನೆ ಮಾಡ್ತಾ ಇದ್ರು ನೋಡಿ ಮನ್ಸಲ್ಲಿ. ನೀವು ಸಹ ಅದೇ ರೀತಿ ಯೋಚನೆ ಮಾಡ್ತೀರಾ ಅನ್ಕೋತೀನಿ ಅಲ್ವಾ? ಅಂದ್ರೆ ಬಾಲ್ಯ ಸಹಜ ಗುಣ ಇದು. ಸ್ವಾರಸ್ಯ ನೋಡಿ, ಅವರ ಬಾಲ್ಯದ ದಿನಗಳಲ್ಲಿ ಅವರಿಗೆ ಸಹಜವಾಗಿ ಕೃಷ್ಣಪ್ಪಯ್ಯ ಮೇಷ್ಟ್ರ ಬಗ್ಗೆ ಇದ್ದ ಭಾವನೆಯನ್ನ ವ್ಯಕ್ತಪಡಿಸುವ ಸ್ವಾರಸ್ಯವಿದಾಗಿದೆ. ಇದು ಮೂರನೇ ಪ್ರಶ್ನೆ ಉತ್ತರ ಆಯ್ತು. ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಪಿಯ ಪುಣ್ಯ ಸಿಗುತ್ತಿತ್ತು ಅಂತ ಇಲ್ಲಿ ಹೇಳಿದೆ ನೋಡಿ. ಆಯ್ಕೆ ಅಂದ್ರೆ ಇವ್ರಿಗೆ ಯಾವಾಗ್ಲೂ ಒಂದೊಂದ್ಸಾರಿ ಈ ಕಾಪಿ ಅಂದ್ರೆ ಚಿರಟದ ಕಾಪಿ ಬಿಟ್ಟು ಒಳ್ಳೆ ಕಾಪಿ ಬಗ್ಗೆ ಹೇಳ್ತಾ ಇರೋದು. ಈ ವಾಕ್ಯವನ್ನ you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಏನ್ ಹೇಳುತ್ತೆ? ಲೇಖಕರಿಗೆ ಅವರ ಅಮ್ಮ ಚರಟದ ಕಾಪಿಯನ್ನು ಕೊಟ್ಟು ತಂದೆಗೆ ಒರಿಜಿನಲ್ ಕಾಪಿ ಕೊಡುತ್ತಿದ್ದ ಬಗ್ಗೆ ಹೇಳುವಂತಹ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಕೆಲವೊಂದು ಸಾರಿ ಎಲ್ಲೋ ನನಗೆ ಈ ತರ ಕಾಪಿ ಸಿಗ್ತಾ ಇತ್ತು, ಬೇರೆ ಟೈಮಲ್ಲೆಲ್ಲ ಅವ್ರಿಗೆ ಚರಟದ ಕಾಪಿ ಸಿಗ್ತಾ ಇತ್ತು ಅಂತ ಹೇಳಿ ಅವರು ನೆನ್ಪು ಮಾಡ್ಕೋತಾ ಇದ್ದಾರೆ. ಸ್ವಾರಸ್ಯ ಏನ್ ಹೇಳತ್ ನೋಡಿ, ಯಾವಾಗಲೂ ಚರಟದ ಕಾಪಿಯೇ ಸಿಗುತ್ತಿತ್ತು, ಅಪರೂಪಕ್ಕೆ ಒಮ್ಮೊಮ್ಮೆ ಒರಿಜಿನಲ್ ಕಾಪಿ ಪುಡಿಯಿಂದ ತಯಾರಿಸಿದ ಕಾಪಿ ದೊರೆತ ಕ್ಷಣವನ್ನು ಲೇಖಕರು ಸ್ಮರಿಸಿದ ಸ್ವಾರಸ್ಯವಿದಾಗಿದೆ. ಅಂದ್ರೆ ಯಾವಾಗ್ಲೂ ಒಂದ್ಸರಿ ಕಾಪಿ ಸಿಕ್ತಾಗ ಅವ್ರು ಏನ್ ಮಾಡ್ತಾರೆ, ಈ ರೀತಿಯಾಗಿ ನೆನ್ಪನ್ನ ಮಾಡ್ಕೊಂಡಿದ್ದಾರೆ. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಐದನೇ ಸಂದರ್ಭ, ನನಗೆ ಚರಟದಲ್ಲಿ ಕಾಪಿಯೋ. ಇದ್ಯಾರು ಅವ್ರ ತಾತ ಕೇಳ್ತಾ ಇರೋದು, ಅವ್ರಿಗೂ ಚರಟದ ಕಾಪಿ ಕೊಟ್ಟಾಗ ನನಗೆ ಚರಟದಲ್ಲಿ ಕಾಪಿಯೋ ಅಂತೇಳಿ. ಆಯ್ಕೆ, ಈ ವಾಕ್ಯವನ್ನು you are ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ ಏನ್ ಹೇಳುತ್ತೆ? ಲೇಖಕರ ಮನೆಯಲ್ಲಿ ಅವರ ತಂದೆ ಮತ್ತು ಅವರ ಗೆಳೆಯರಾದ ಊರಿನ ಪಟೇಲರಿಗೆ ಒರಿಜಿನಲ್ ಕಾಫಿ ಪುಡಿಯ ಕಾಫಿ ದೊರೆಯುತ್ತಿತ್ತು. ಉಳಿದವರಿಗೆ ಅಂದರೆ ಲೇಖಕರಿಗೆ ಮತ್ತು ಅವರ ಅಜ್ಜನಿಗೆ ಚರಟದ ಕಾಫಿ ಕೊಡುತ್ತಿದ್ದರು. ಆಗ ಅವರ ಅಜ್ಜ ಈ ಮೇಲಿನಂತೆ ಕೇಳುವ ಸಂದರ್ಭವಿದಾಗಿದೆ. ಅವಾಗ ಏನ್ ಮಾಡ್ತಾ ಇದ್ರು ಅವ್ರ ತಾತ, ನನಗೂ ಚರಟದ ಕಾಫಿಯು ಅಂತೇಳಿ ಕೇಳುವಂತ ಸಂದರ್ಭ. ಸ್ವಾರಸ್ಯ ಏನ್ ಹೇಳತ್ ನೋಡಿ, ಲೇಖಕರ ಬಾಲ್ಯದ ದಿನಗಳ ಬಡತನದಲ್ಲಿದ್ದ ಅವರ ಹಿರಿಯರು ಅನುಸರಿಸುವ ರೀತಿಯ ಬಗ್ಗೆ ಈ ಸ್ವಾರಸ್ಯದಲ್ಲಿ ನೋಡಬಹುದು. ಇದು ಐದನೆಯ ಸಂದರ್ಭ. ಇದಿಷ್ಟು ಸಂದರ್ಭ ಆಯ್ತು. ಮುಂದಿನ ಭಾಗದಲ್ಲಿ ಭಾಷಾಭ್ಯಾಸದ ಪ್ರಶ್ನೆಯನ್ನ ನೋಡೋಣ. ಯಾವ್ದಿದೆ ಭಾಷಾಭ್ಯಾಸದಲ್ಲಿ? ಬಿಟ್ಟ ಸ್ಥಳ ತುಂಬುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಅಧಿಕೃತವಾಗಿ ಅನಂತಮೂರ್ತಿಯವರ ಮೊದಲ ಶಿಕ್ಷಕರು ಡ್ಯಾಶ್ ಅಂತ ಇದೆ. ಯಾರು? ಕೃಷ್ಣಪ್ಪಯ್ಯ ಅವರು. ಎರಡನೇ ಪ್ರಶ್ನೆ, ಮಳೆಗಾಲದಲ್ಲಿ ಮಲೆನಾಡಿನಲ್ಲಿ ಯಥೇಚ್ಛವಾಗಿ ಸಿಗುತ್ತಿದ್ದ ಹಣ್ಣು ಡ್ಯಾಶ್ ಹಲಸಿನ ಹಣ್ಣು. ಮೂರನೇದು, ಪಟ್ಟಾಂಗ ಈ ಪದದ ಅರ್ಥ ಪಟ್ ಡ್ಯಾಶ್ ಪಟ್ಟಾಂಗ ಅಂದ್ರೆ ಹರಟೆ. ನಾಲ್ಕನೇದು, ಕಡಗೋಲು ಈ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ. ಕಡಗೋಲು ಅನ್ನುವಂಥದ್ದು ಆದೇಶ ಸಂಧಿಗೆ.
ಕಡಗೋಲು, ಕಡ ಪ್ಲಸ್ ಕೋಲು, ಕಡಗೋಲು ಆದೇಶ ಸಂಧಿ. ಕಕಾರಕ್ಕೆ ಗಕಾರ ಇಲ್ಲಿ ಆದೇಶವಾಗಿ ಬಂದಿದೆ. ಐದನೇ ಪ್ರಶ್ನೆ, ಸಕ್ಕರೆ ಪದದ ತತ್ಸಮ ರೂಪ ಡ್ಯಾಶ್ ಶರ್ಕರ ಅನ್ನುವಂಥದ್ದು. ಇದು ಐದು ಬಿಟ್ಟ ಸ್ಥಳ ತುಂಬುವಂತಹ ಪ್ರಶ್ನೆ. ಇದು ಬಿಟ್ಟು ನಿಮ್ಮ ಪುಸ್ತಕದಲ್ಲಿರುವಂತಹ ಪದಗಳ ಅರ್ಥವನ್ನು ಸಹ ಓದ್ಕೋಬೇಕು. ಗೊತ್ತಾಯ್ತಲ್ವಾ ಮಕ್ಕಳೇ? ಧನ್ಯವಾದಗಳು.